ಸ್ನೇಹಿತರೆ, ಹಾಸ್ಯ ಎಲ್ಲ ಕಡೆ ಇರ್ತೈತಿ, ಕಂಡ್ಕೊಳ್ಳುವಂತ ಮನಸ್ಸು ನಮ್ದಾಗ್ಬೇಕಂತ ಹೇಳ್ತಾ ನೋಡ್ರಿ, ಅದ್ಭುತವಾಗಿ ಹಾಡು ಹಾಡೋರು ತಮ್ಮ ಹಾಡಿನ ಮುಖಾಂತರ ದೇವರನ್ನ ನೆನೆಸಿದ್ರು. ಡ್ಯಾನ್ಸರ್ಗಳು ಅದ್ಭುತವಾಗಿ ತಮ್ಮ ಡ್ಯಾನ್ಸಿನ ಮುಖಾಂತರ ದೇವರನ್ನ ನೆನೆಸಿದ್ರು. ನಾವು ಹಾಸ್ಯ ಕಲಾವಿದರು, ನಾವೇನ್ ಮಾಡೋದು? ನಾವು ಹಾಸ್ಯದೊಂದಿಗೆ ದೇವರನ್ನ ನೆನೆಸ್ತೇವೆ. ಸ್ನೇಹಿತರೆ, ನೀವು ಯಾವ್ದೇ ಗುಡಿ, ದೇವ್ರ ಗುಡಿಗೆ ಹೋಗ್ರಿ, ಯಾವತ್ತು ಯಾವ ದೇವರು ಸಿಟ್ಲೆ ಇರಂಗಿಲ್ಲ. ಎಲ್ಲಾರು ಯಾವ್ದಾದ್ರು ದೇವ್ರು ಸಿಟ್ಲೆ ಇದ್ದಿದ್ ನೋಡ್ರಿ? ಇಲ್ಲ. ಅವು ಬಾಳ ನಕ್ಕೊಂತ ಹಿಂಗ ಇರ್ತಾವ. ದೇವ್ರ ಗುಡಿಗೆ ಹೋಗೋರು ನಾವು ಸರಿ ಇರಂಗಿಲ್ರಿ. ಎರಡು ಉದಿನ ಕಡ್ಡಿ ತಗೋತೀವಿ, ಸೀದಾ ಗುಡಿ ಒಳಗ್ ಹೋಗ್ತೇವಿ. ಮನ್ಯಾಗ ಕುಕ್ಕರ್ನ್ಯಾಗ ಅನ್ನ ಇಟ್ಟಿದ್ ನೆನಪಾಗ್ಬಿಡ್ತತ್ ನಮ್ಗೆ. ತಗೋ ಉದನ್ ಕಡ್ಡಿ ತಗೊಂಡ್ ಹೋಗಿ ಆ ಕುಕ್ಕರ್ನ್ಯಾಗ ಅನ್ನ ಇಳಿಸಿದ್ನಿ, ನಾ ಮತ್ತೆ ಇಳಿಸೋದೇನೆ ಇಲ್ಲ, ನಮ್ಮ ಮಾವು ಬಡ್ಗಿ ಹೊರಗ ಕುಂದಿರ್ತದೆ. ಆ ಉದನ್ ಕಡ್ಡಿ ತಗೊಂಡ್ ಹೋಗಿ ದೇವ್ರ ಕಿವ್ಯಾಗ ಚುಚ್ಚಿನಿ, ಮೂಗ್ನ್ಯಾಗ ಚುಚ್ಚಿನಿ, ಕಣ್ಣಾಗ ಚುಚ್ಚಿನಿ. ನನಗ ಹನುಮಪ್ಪ ಯಾಕೆ ಹಿಂಗ ಒಬ್ಬರಿ ಮುಖ ಮಾಡ್ಯಾನ ಅಂತ ನನ್ಗೆ ಗೊತ್ತಿರ್ಲಿಲ್ರಿ. ಯಾವಾಗ ಈ ಉದಿನ ಕಡ್ಡಿ ಚುಚ್ಚಾಕತ್ತಾರಂತೆಲ್ಲ ಗೊತ್ತಾತಲ್ಲ, ಹನುಮಪ್ಪ ಈ ಕಡೆ ಮಕ ತಿರುಗಿಸ್ಬಿಟ್ಟ, ಯಾವಾಗ ಬರ್ಬೇಡ ಅಂತೇಳಿ. ಈ ಗರ್ಭಗುಡಿಗಳು ಹುಟ್ಟಕ್ ಕಾರಣ ಹಿಂಗ. ಸ್ನೇಹಿತರೆ, ನಾವ್ ಯಾಕ ಹಾಸ್ಯದಲ್ಲಿ ದೇವರನ್ನ ಹುಡುಕ್ತೀವಿ ಅಂತಂದ್ರ, ನಗು ಒಂಥರ ಟಾನಿಕ್ ಇದ್ದಂಗ. ನಕ್ರ ಜಾಸ್ತಿ ವರ್ಷ ಬದುಕ್ತಾರ. ಹಂಗಂತೇಳಿ ನಡುರಾತ್ರಿಯಾಗ ಎದ್ದು ನಗಬೇಡ್ರಿ. ಇದೊಂದು ದೊಡ್ಡ ಪ್ರಾಬ್ಲಮ್ ರೀ ನಮ್ದು. ಸ್ವಲ್ಪ ಯಾಕೋ ಕಡಿಮೆ ಮಾಡೋಣ. ಎದ್ದವ್ ನಾನು ಅವಂಗ ಗೊತ್ತೈತಿ, ಇವಂಗೊಂದು ದಾಟಿ ಇಟ್ಟು ಹೋದ್ರೆ ಹೊಯ್ಕೊಂತ ನಿಂದಿರ್ತಾನೆ, ನಾವ್ ಎಲ್ಲಿ ಹೋದ್ರು ನಡೀತಿತ್ತಂತೇಳಿ. ಅವ್ರಿಗೆ ಆದ್ರೆ ಯಾಕೋ ಕೊಡ್ಬೇಕು, ಲೈಟ್ ಬಿಡ್ಬೇಕು, ಏನೇನೋ ಇರ್ತಾವ, ನಮಗೇನ್ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ನಕ್ರ ಆರೋಗ್ಯ ಹೆಚ್ಚಿಗೆ ಆಕತಿ. ಒಂದ್ಸರಿ ಏನಾಗ್ಬಿಟ್ಟಿತ್ತು ಅಂತಂದ್ರ, ನಾವ್ ಏನಾರ ಒಂದ್ ಒಳ್ಳೇದ್ ಹೇಳಕ್ ಹೋಗಿರ್ತೇವ್ರಿ, ಜನ ಅದನ್ನ ಅಪಾರ್ಥ ಮಾಡ್ಕೊಂಡ್ಬಿಟ್ಟಿರ್ತಾರ. ನಾ ಒಂದ್ ಊರಾಗ ನಿನ್ನೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆ ಊರಾಗ ಎಲ್ಲಾ ಹೆಣ್ಮಕ್ಳಿಗೂ ಏನ್ ಹೇಳಿದೆ, ಅವ್ವ ಈ ಊರಿಗೆ ಯಾರು ಸ್ವಸ್ಥ್ಯಾರ ಬಂದಿರಲ್ಲ, ನೀವೆಲ್ರೂ ನಿಮ್ಮ ಅತ್ತಿನ ತಾಯಿಯನ್ನ ನೋಡ್ಕೊಡ್ರಿ ಅಂತ ಹೇಳಿದೆ. ತಪ್ಪು ಸರಿನೋ? ಆಯ್ತಪ್ಪ ಅಲ್ಲ, ಇಲ್ಲಿ ಯಾರೋ ಒಬ್ಬ ತಪ್ಪು ಅಂದ. ಹಾ, ಸರಿ ಹೌದಲ್ಲ? ಹಾ ನೋಡ್ರಿ, ನಾನು ಹಿಂಗೆ ಸರಿಯಾಗಿ ಹೇಳೇನಂತ ಹೇಳಿ ಬಂದೆ. ಇವತ್ತು ಬೆಳಿಗ್ಗೆ ಪೊಲೀಸ್ ಸ್ಟೇಷನ್ ಇಂದ ಫೋನ್ ಬಂದಿತ್ತು ನನಗೆ. ಬಸಣ್ಣಾರ್ ನೀವ ಏನ್ರಿ ಅಂದ್ರ, ಹ್ಞೂ ಯಾಕ್ರಿ ಅನ್ನೆ. ನಾವು ಪೊಲೀಸ್ ಸಾಹೇಬ್ರ ಸರ್ವ ಸ್ಟೇಷನ್ ಬರ್ರಿ ಅಂದ್ರ. ನನ್ನ ಎದಿ ದಸ್ಕ ಅಂದಿತ್ತ. ಹೋದೆ, ನಮಸ್ಕಾರ ಸರ್ ಅಂತಿದ್ದೆ. ಅಲ್ಲೇ ಹೆಣ್ಮಗ, ಹೇ ಇವ್ರ ನೋಡ್ರಿ ಅನ್ನಾರ, ಇವ್ರ ಇವ್ರ ಅಂದ್ರಕಿ. ಪೊಲೀಸ್ ಸ್ಟೇಷನ್ ಇವ್ರ ಅಂದ್ರ ಮತ್ತೆ ಇಲ್ಲಿ ಕಳ್ಳ ಅಂತೇಳಿ ಹಾಕೊಂಡ್ ಹಮ್ತಾರ ಅಂತ ಹೇಳಿ, ಯಾಕೆ ಸರ್ ಅನ್ನಿ. ಆಕಿ ಹೆಣ್ಮಗಳು ಚಲೋ ಮಾಡ್ರಿ, ಅಣ್ಣಾರ ಮೊನ್ನೆ ನೀವು ನಮ್ಮ ಊರಿಗೆ ಕಾರ್ಯಕ್ರಮಕ್ಕೆ ಬಂದಾಗ ಏನ್ ಹೇಳಿರಿ? ಯವ್ವ ಏನ್ ಹೇಳಿ ನೀನ್? ನಿಮ್ಮ ಅತ್ತಿ ನಿಮ್ಮ ತಾಯಿ ಇದ್ದಂಗ, ನಿಮ್ಮ ಹೆತ್ತ ತಾಯಿನ ಹೆಂಗ ನೋಡ್ಕೋತ್ರಿ ಹಂಗ ನೋಡ್ಕೊಂತ ಹೇಳಿದ್ರೆ ಇಲ್ಲ ಅಂದ್ಲ. ಹ್ಞೂ ಯವ್ವ ಹೇಳೇನಿ. ಮತ್ತ ನಮ್ಮ ಅವ್ವ ಸ್ವಲ್ಪ 10 ವರ್ಷ ಆಗಿತ್ತ, ನಮ್ಮ ಅತ್ತಿ ಬದುಕ್ಬೇಕನ್ರಿ? ಅದಕ್ಕೂ ಅಂದೆನ, ಅದಕ್ಕೆ ನಾನು ನಮ್ಮ ಅತ್ತಿನೂ ಸಾಯಿ ಹೊಡೆದ ಇಬ್ಬರನ್ನು ಒಂದ ಫೋಟೋದಾಗಿಟ್ಟು ಪೂಜೆ ಮಾಡಕತ್ತನ್ ಬರ್ರಿ ಅಂದ್ರಕ್ಕೆ.
ನಾ ಚಂದ ನೋಡ್ಕೊಂತ ಹೇಳಿದ್ನಿ, ಈ ನಮ್ಮ ನಿಗ್ರಹ ಪಡ್ತಿದ್ವಿ. ಹಿಂಗ ಬಾಳ ಆಕಾವ್ರಿ ಇವು. ಆಮೇಲೆ ನಮ್ಗ ಆಂಕರಿಂಗ್ ನಮ್ಮ ರಾಜಕಾರಣ ಭಾರಿ ಚಂದ ಮಾಡಿದ್ರಿ, ನಮ್ಮ ದೇವು ಚಂದ ಪರಿಚಯ ಮಾಡಿಕೊಟ್ಟ. ಒಂದೊಂದ್ ಊರಾಗ ಎಷ್ಟ್ ಚಂದ ಮಾಡ್ತಾರಂದ್ರ, ಮೊನ್ನೊಂದ್ ಕಾರ್ಯಕ್ರಮಕ್ಕೆ ಹೋಗೇನ್ರಿ, ಅಲ್ಲಿ ಒಬ್ಬ ನನ್ನ ಬಗ್ಗೆ ಬಿಲ್ಡಪ್. ಈಗ ಖ್ಯಾತ ಮಜಾ ಭಾರತದ ಹಾಸ್ಯ ಕಲಾವಿದರು ಬರ್ತಾರ, ಅವ್ರು ನಿಮ್ಮನ್ನ ಹೆಂಗ ನಗಸ್ತಾರ ಅಂದ್ರ ನಕ್ ನಕ್ ನಿಮ್ ಹೊಟ್ಟೆ ನೋವಾಗಿ ಸತ್ತ ಹೋಗ್ತೀರಿ ಅಂದ. ನಾ ಅಂದೆ, ಅಣ್ಣ ಒಂದ್ ಸ್ವಲ್ಪ ಕಡಿಮೆ ಕೊಡು ಅಂದೆ. ಏ ಇಲ್ಲಿ ಬರ್ರಿ ನೀವು ಅಂದ. ಬಂದೆ, ಸ್ಟೇಜ್ ಹಿಡ್ದೆ, ಎಲ್ರಿಗೂ ನಮಸ್ಕಾರ ಅಂತಿದ್ದೆ. ಆ ಊರಿಗೆ ಹೋಗ್ಬೇಕು, ಹೊಸ ಸೊಸಿ ಬಂದಿದ್ದಳ್ರಿ. ಆಕೆ ಎದ್ ನಿಂತಾಕೆ, ಅಣ್ಣಾರ ನೀವು ನಗ್ಸಿರ್ ಕರ್ನ ಹೊಟ್ಟೆ ನೋವಾಗಿ ಸಾಯ್ತಾರ್ರಿ ಅಂದ್ಲಕ್ಕೆ. ಯಾಕೆವ? ಅಲ್ಲ ಇಲ್ಲಿ ಹೇಳ್ರಿ ಅಂದ್ಲ. ಹ್ಞೂ ಯವ್ವ ಸಾಯ್ತಾರ, ನಾನು ನಗಶೀನಿ ಅಂದ್ರ ನಕ್ ನಕ್ ಹೊಟ್ಟೆ ನೋವಾಗಿ ಸಾಯ್ತಾರ ಅಂದೆ. ಆಕಿ ಹಂಗಾರ ತಡ್ರಿ, ನಾ ಮನಿಗ್ ಹೋಗ್ತಾನಿ, ನಮ್ಮ ಅತ್ತಿನ ಕಳಿಸ್ತಾನಿ ಅಂದ್ಲ. ಯಾಕಂತ ಅರ್ಥ ಆಗೈತಲ್ಲ? ಅರ್ಥ ಆಗೈತಿ? ಬೋಲೋ ಭಾರತ್ ಮಾತಾ ಕಿ. ಯವ್ವ ಗಣಮಕ್ಕಳಟ ಜಯ ಅನ್ನತ್ತಾರ, ಯಾಕ ನಿಮ್ಗೆ ಪಿತಾಕಿ ಅನ್ಬೇಕ? ಮಾತಾಡಿ ಅಂದ್ರೆ ಗಣಮಕ್ಕಳು, ಪಿತಾಕಿ ಅಂದ್ರ ಹೆಣ್ಮಕ್ಳು. ಹಂಗೇನಿಲ್ಲಲ್ಲ? ಜೋರಾಗಿ ಹೇಳ್ರಿ, ಬೋಲೋ ಭಾರತ್ ಮಾತಾ ಕಿ. ಮಕ್ಕಳಿದ್ರಿ? ಮತ್ ನಾವೇನ್ ಕಣ್ಣಿಗೆ ಹೆಂಗ್ ಹೆಗನ್ ಕಣ್ಣ ಕಾಣತ್ತೇವೆ? ಮಕ್ಕಳಿದ್ರಿ ಜೋರಾಗಿ. ಓಕೆ, ನಾ ಹಲೋ ಅಂತಾನೆ ನೀವು ಹಾಯ್ ಅನ್ಬೇಕು. ಓಕೆ, ಹಲೋ. ಏ ನಾ ಎಂತ ಚಂದ ಹಲೋ ಪದ, ನಾ ಯಾವ ಟ್ಯೂನ್ ಎಷ್ಟ್ ಚಂದ ಹೇಳ್ತೇನೆ ಹಂಗ ಹೇಳ್ಬೇಕು. ಹಲೋ ಹಲೋ ಎದ್ದು ಬಂದ ಬಿಡ್ತೀರಪ್ಪ ಯಪ್ಪ ನೀವು. ಸರಿ, ನಾ ಅಬ್ಬಬ್ಬ ಅಂತಾನೆ ನೀವು ಅಲ್ಲ ಅನ್ಬೇಕು, ಓಕೆನಾ? ಅಬ್ಬಬ್ಬ ಏನಿಲ್ಲ. ನಾ ಅಬ್ಬಬ್ಬ ಅಂದ್ರೆ ಏನಿಲ್ಲ, ಏನಿಲ್ಲ. ಹಾ, ಅಬ್ಬಬ್ಬ ಅಲ್ಲಲ್ಲ. ನಾ ಹಂಗ ಅನ್ನ ಕೇಳಿದ್ದೆ ನಿಮಗ, ಆದ್ರೂ ಅಂದ್ರಿ ಬಹಳ ಶಾನ್ಯರಿದ್ರಿ. ನಾ ಹೆಂಗ ಹೇಳ್ತಾನೆ ಹಂಗ ಹೇಳ್ಬೇಕ. ನಮ್ಮೂರಾಗ ಗಣೇಶನ ಜಾತ್ರೆ ಅಬ್ಬಬ್ಬ. ಮೂಲ್ಯಾ ಕುಂತ ಒಬ್ಬ ಓಕೆ ಸ್ನೇಹಿತರೆ, ಒಂದ್ಸರಿ ಜೋರಾದ ಚಪ್ಪಾಳೆಯನ್ನ ನೀಡಬೇಕು. ನಮ್ಮ ರಾಜಕರಣ ಕರಣ್ ಅವ್ರು ಹೇಳ್ದಂಗ ಕಲಾವಿದರಿಗೆ ನೀವು ಎಷ್ಟು ಆಶೀರ್ವಾದ ಕೊಡ್ತೀರಿ ಅನ್ನೋದು ನಮ್ಗೆ ಚಪ್ಪಾಳೆ ಮೂಲಕನ ಗೊತ್ತಾಗೋದು. ನಿಮ್ಮೂರಾಗ ಗಣೇಶ ಹಬ್ಬ ಬಹಳ ಜೋರ್ ನಡಿತೈತ್ರಿ. ಗಣಪತಿ ಬಪ್ಪ. ನಿಮ್ಮೂರಾಗ ಹಿಂಗ ಅಂತೀರಿ? ಗಣಪ ಗಣಪ ಗಾರ್ಗೋ ಉಂಡಿ ಪಲ್ಯ ಸೂರ್ಯೋ ಬಪ್ಪರೆ ಬಪ್ಪ.
ಭಾರಿ ಸ್ಟ್ರಾಂಗ್ ಅದಾರಿ. ನಮ್ಮೂರಾಗೂ ಗಣೇಶನ ಹಬ್ಬ ನಡೆದಿತ್ರಿ. ಈಗ ಒಂದ್ 5 ದಿನ ಹಿಂದ್ ಗಣಪನ್ ತಗೊಂಡ್ರೆ ನೀರಾಗ ಹೋಗಿ ಬಂದಿವಿ ನಾವು. ನಿಮ್ಗೆ ಒಂದ್ ತಿಂಗಳ ಗಣಪ ಏನ್ರಿ ಇದು? ಹಾ ಹಾ, ಒಂದ್ ತಿಂಗಳ ಗಣಪನ್ ಮೇಂಟೈನ್ ಮಾಡ್ತಾರೆ, ಗ್ರೇಟ್ ನೀವು. ನಾವು 5 ದಿನಕ್ಕೆ ಯಾವಾಗ ಹೋಗ್ಯಾನ ಗಣಪ ಅಂದೀವಿ ನಮ್ಮ ಊರಾಗ. ಯಾಕಂತಂದ್ರೆ ಎಲ್ಲಾ ಡಿಜೆ ಪ್ರಭಾವಗಳು. ನಮ್ಮ ಊರಾಗ ನಡೆದಿತ್ರಿ, ಎಲ್ಲಾರು ಗಣೇಶನ ಮೆರವಣಿಗೆ ಮಾಡಕತ್ತಿದ್ರು. ಬಾಯಿದ್ದವ್ರೆಲ್ಲರೂ ಮುಂದೆ ಗಣಪತಿ ಬಪ್ಪ ಮಂಗಲ ಮೂರ್ತಿ ಗಣಪ್ ಗಣಪ್ ಗಾರ್ಗೋ ಹಿಂಗೆಲ್ಲಾರು ಬಾಯಿ ಇದ್ದವ್ರು ಅನ್ನತ್ತಿದ್ರಿ. ನನ್ನ ಗೆಳೆಯ ಒಬ್ಬ ಮೂಕದಾನ. ಇವರೆಲ್ಲ ಗಣಪತಿ ಬಪ್ಪ ಅಂದ್ರ ಆ ಕಡೆಯಿಂದ ಗಣಪತಿ ಬಪ್ಪ ಯಾವ ಗಣಪತಿ. ನೀವು ನಗಾಕತ್ತೀರಿ ಸ್ನೇಹಿತರೆ, ಮ್ಯಾಲ ದೇವಲೋಕದಾಗ ಪಾರ್ವತಿ ಪರಮೇಶ್ವರ ಆಜುಬಾಜು ಕೂತಿದ್ರು. ನೀವು ನಕ್ರಿ ಇದನ್ನ ಕೇಳಿ, ಆ ಮೂಕ ಅನ್ನೋದು ಕೇಳಿ ಪಾರ್ವತಿ ಕರಳು ಚುರುಕ್ ಅಂದ್ಬಿಡ್ತಾರೆ. ಹೆಣ್ಮಕ್ಳಲ್ರಿ, ಅದಕ್ಕೊಂದಿಟ್ಟು ಚುರುಕ್ ಅಂತೈತಿ. ಬಾಜು ಇದ್ದ ಪರಮಾತ್ಮ ಹೇಳಿದ, ರೀ ಒಂದಿಟ ಅವಂಗ ಬಾಯಿ ಕೊಡ್ರಿ, ಅವ ಏನ್ ಮಾತಾಡ್ತಾನ ನಾ ಕೇಳ್ಬೇಕು ಅಂದ್ಲಿಕ್ಕೆ ಅವ್ವ. ಗಣಪ ಅಂದ, ಇವ ಪರಮಾತ್ಮ ಅಂದ, ಬೇಡ, ನಾ ಯಾರನ್ನ ಎಲ್ಲಿ ಇಡ್ಬೇಕಲ್ಲ ಇಟ್ಟಿರ್ತೇನೆ. ಮೊದ್ಲ ಉತ್ತರ ಕರ್ನಾಟಕದವ ಅವಂಗ ಬಾಯಿ ಕೊಡೋದು ಬೇಡ. ಈಗ ಪಾರ್ವತಿ ದೇವಿ ಬಿಡಲಿಲ್ಲ, ಕೊಡಬೇಕು ಇಲ್ಲ ಅಂದ್ರೆ ನೋಡ್ರಿ ಅನ್ಲಿಕ್ಕೆ. ಇಲ್ಲಿ ಬಹಳ ಜನ ಮದ್ವೆ ಆದವ್ರು ಇದ್ರಿ. ಮನ್ಯಾಗ ಹೇಳ್ತಿ ನೋಡ್ರಿ ಅಂದ್ರ ಆ ಕೆಲಸ ಆಗಬೇಕ್ರಿ, ಇಲ್ಲ ಅಂದ್ರೆ ಬೆಡ್ರೂಮ್ ಚಿಲುಕ್ರಿ. ಹಾಸಿಗೆ ತಗೊಂಬಂದ ಇಲ್ಲಿ ಗ್ರಂಥಾಲಯದಾಗೋ ಇಲ್ಲ ಬಾಜು ಗಣಪನ ಬಾಜು ಹೋಗ್ಬೇಕ್ರಿ. No entry bedroom. ಊಟದಂತೂ ಕೇಳಕ್ ಹೋಗ್ಬೇಡ್ರಿ. ಅನ್ನ ತಗೊಂಬಂದ್ ತಲೆ ಮ್ಯಾಗ ಹಾಕಿನ, ಸಾರ್ ತಗೊಂಬಂದ್ ಮೂಗ್ನ್ಯಾಗ ತುರುಕಿನ, ಬದ್ನಿಕಾಯಿ ಪಲ್ಯ ಕಿವ್ಯಾಗ ಇಟ್ನೆ. ನೋಡ್ರಿ, ಅನುಭವಸ್ಥರು ಹೇಳ್ತಾರೆ, ಕರೆಕ್ಟ್ ಕರೆಕ್ಟ್, ನಿನ್ನೆ ಹೋಗಿ ಇನ್ನ ಇಲ್ಲೇ ಐತಿ ಅನುಭವಸ್ಥರದ್ದು ಇದು. ಹೇಗಾಗ್ಬಿಡ್ತ? ಆಯ್ತು, ಪರಮಾತ್ಮಗೂ ತಪ್ಪಿಲ್ರಿ ಇದು. ಆಯ್ತು ಅಂದ ಕಮಂಡಲದಾಗಿಂದ ನೀರು ತಗೊಂಡು ಮ್ಯಾಲಿಂದ ಹಿಂಗೆ ಚಿಮ್ಮಿದ. ಇವ ಏನ್ ಮೂಕ ಅಂತಿದ್ದಲ್ಲ, ನೀರ್ ಮ್ಯಾಲ ಬಿದ್ದು ಬಾಯಿ ಬಂತ. ಏ ಯಾವನ ಮಂಗ್ಯಾನ ಮಗ ನೀರು ಗೊತ್ತಿದ್ದವ ಅಂದ್ಬಿಟ್ಟ. ಪಾರ್ವತಿ ದೇವಿ ದಂಗ ಬಡ್ದು ಬಿಟ್ಟಿದ್ದಳ್ರಿ ಮಾತು ಕೇಳಿ. ಪರಮಾತ್ಮ ಅಂದ, ಏ ಬೇಕಾಗಿತ್ತ ನಿನಗ ಅನುಭವಿಸಿದ್ರು. ಮಂಗ್ಯಾನ ಮಗ ಅನ್ನೋ ಪದ ಪಾರ್ವತಿ ಮೇಲೆ ಎಷ್ಟು ಪ್ರಭಾವ ಬೀರಿತ್ತಂದ್ರೆ ಏನ್ ಅನ್ಬೇಕಂದಿ, ಮೊದಲ ಆ ಬಾಯನ್ ಜೀವ ತೆಗೀರಿ ನೀವು ಅಂದ್ಬಿಟ್ಲಕ್ಕೆ. ಇವು ಬಹಳ ಅನಾಹುತಗಳಿರ್ತಾವ್ರಿ ಸ್ನೇಹಿತರೆ, ನಾವು ಅರ್ಥ ಮಾಡ್ಕೋಬೇಕು. ನೋಡ್ರಿ, ನಿಮ್ ಊರಾನ ಹುಡುಗರು ಬಹಳ ಚಲೋ ಅದಾರ, ಬಹಳ ಶಾಣೆ ಅದಾರ, ಒಟ್ಟ ಉಡಾಳಿಲ್ಲ. ನಮ್ಮ ಊರಾಗ ಬಹಳ ಉಡಾಳದಾರ ನಮ್ಮ ಹುಡುಗರು. ನೀವು ಉಡಾಳಿದ್ರಿ ಇಲ್ಲ ಹೌದಲ್ಲ? ಹಾ, ಇಲ್ಲ ಹೌದಲ್ಲ? ಹಾ, ಓಕೆ. ನಾನು ನಿಮ್ಗೊಂದು ಸ್ಪೆಷಲ್ ಆಗಿ ಒಂದು ಆಟ ಕಲಿಸ್ತೀರಿ, ಅದನ್ನ ಮಾಡ್ರಿ. ರೆಡಿ? ಮುಂದಿದ್ದ ಹೊಡೆದಿ ಮರ, ಅವ್ನು ಜಿಗಿದ್ ಬಂದು ಸ್ಟೇಜ್ ಮೇಲೆ ಬಿದ್ದಿದ್ದ ಮತ್ತೆ. ಅಲ್ಲೆಲ್ಲ ಎಷ್ಟು ಅಡ್ಜಸ್ಟ್ ಆಗುತ್ತೆ ಅಷ್ಟು. ರೆಡಿ?
ಸೈಲೆಂಟ್. ಎಸ್, ಅವ್ರ ಹಂಗ್ ಕುಂತ್ರನ ನಾ ನಿಮ್ ಜೊತೆ ಮಾತಾಡಕ್ ಆಗೋದ್ರಿ, ಇಲ್ಲ ಅಂದ್ರೆ ಅವ್ರ ಸಂಬಂಧ ಗದ್ದಲಾಕತ್ತೀವಿ. ನೋಡ್ರಿ, ನಿಮ್ ಊರ್ ಹುಡುಗರು ಎಷ್ಟ್ ಚಂದ ಅದಾವ. ನಿನ್ನೆ ನಮ್ಮ ಊರಾಗ ಒಂದ್ ಗದ್ದಲ ಏನಾತಂದ್ರ, ನಮ್ಮ ಅಂಟಿರಿ ಸಣ್ಣ ಹುಡುಗ ಐತ್ರಿ, 4 ವರ್ಷದ ಹುಡುಗ ಐತ್ರಿ ಅದ. ಅದನ್ನ ಓಡ್ಯಾಡ್ಸಿ ಹೊಡ್ಯಾಕತ್ಬಿಟ್ಟಾಳ. ಮಮ್ಮಿ ನನ್ನ ಹೊಡಿತಿ, ಮಮ್ಮಿ ನೀ, ನನ್ನ ಹೊಡಿತಿ, ಮಮ್ಮಿ ನೀ ಅನ್ನಕತ್ತದ. ಈಗ ಓಡ್ಯಾಡ್ಸಿ ಹೊಡ್ಕೊಂತ ಮಂಗ್ಯ ಊರ್ ಮಂಗ್ಯ. ಬಾಜು ಮನಿ ಅಂಟಿ ಒಂದ್ ಮುತ್ತು ಕೇಳಿದ್ರೆ ಕೊಡಕಂಗಿಲ್ಲ ನಿನಗ ಅಂತ ಓಡ್ಯಾಡ್ಸಿ ಹೊಡ್ಯಾತಾಳ. ಅವ, ಆ ಮಮ್ಮಿ ನಾ ಬಾಜು ಮನಿ ಅಂಟಿ ಮುತ್ತು ಕೊಡಂಗಿಲ್ಲ, ಮುತ್ತು ಕೊಟ್ರ ಅವ್ರು ಹೊಡಿತಾರ ಅಂತವ. ಈಕಿ ಹುಡುಗರು ಮುತ್ತು ಕೊಟ್ರೆ ಯಾರ ಹೊಡಿತಾರನ? ಹ್ಞೂ, ಮತ್ತ ನಿನ್ನೆ ಸಂಜೆಗೆ ಪಪ್ಪ ಅವ್ರಿಗೆ ಮುತ್ತು ಕೊಟ್ಟ, ಅವ್ರ ಪಪ್ಪನ ಹೊಡೆದ್ರು. ನಾ ಕೊಟ್ರೆ ಬಿಟ್ಟಾರನ ಅಂದ್ಬಿಟ್ಟ. ಮಗನ್ ಹೊಡಿದ್ ಬಿಟ್ರಿ. ಮನಿಗೆ ಹೋಗಿ ಆಹಾ, ಏನ್ ಅನುಭವಿಸ್ತಿದ್ರಪ್ಪ ಯಪ್ಪ ಈಗ. ಬಹಳ ಚಲೋ ಐತ್ರಿ ಸ್ನೇಹಿತರ. ಮದುವೆ ಅನ್ನೋ ಘಟ್ಟ ಐತಲ್ರಿ, ಬಹಳ ಚಲೋ ಘಟ್ಟ ಐತ್ರಿ. ಎಷ್ಟ್ ಅಕ್ಷರ ಐತ್ರಿ ಮದುವೆಗೆ? ಮ ದು ವೆ. ಮ ದು ವೆ. ಹಂಗಂದ್ರೆ ಏನಂತ ನಾ ಹೇಳ್ತೇನೆ ಕೇಳಿ. ಮ ದು ವೆ ಅಂದರೆ ಮರೆಯಲಾಗದ ದುರ್ಘಟನೆ ನಡೆದ ವೇದಿಕೆ. ಏನ್ ಹೇಳ್ರಿ ಮದುವೆ ಅನ್ನೋ ಮೂರಕ್ಷರ? ಮರೆಯಲಾಗದ ದುರ್ಘಟನೆ ನಡೆದ ವೇದಿಕೆ. ಅದ್ರಾಗ ನಮ್ಗೆ ಯಾರು ಸಿಗ್ತಾರೆ? ಹಾ ನೋಡ್ರಿ, ಅನುಭವಸ್ಥರು ಹೇಳಕತ್ತಲ್ಲಿ ಹೆಂಡತಿ. ಹೆಂಡತಿಗೆ ಇಂಗ್ಲಿಷ್ನಾಗ ಏನಂತಾರ್ರಿ? ವಾಂತಿ. ಅವ್ನು ಹೆಂಡತಿ, ಹಾ, ವಾಂತಿ. ಆಮೇಲೆ ಲಾಸ್ಟ್ ಎಲ್ಲ ಕೂಡ ಶಾಂತಿ. ಹಾ, ವೈಫ್ ಅಂತಾರ. ವೈಫ್ ಸ್ಪೆಲ್ಲಿಂಗ್ ಹೇಳ್ರಿ ಯಾರಿಗಾರ ಗೊತ್ತಿದ್ರೆ. WIFE. ಜಡ್. ತಮ್ಮ, ಮದುವೆ ಆಗೈತಿ ಅಂದ್ರೆ ನೀ ಜಡ್ಡ. ನೀ ಮದುವೆ ಆಗಿದ್ದು ಜಡ್ಡ. ಅವ್ರಿಗೆ ಮದುವೆ ಬಗ್ಗೆ ಯಾಕೆ ಖುಷಿ ಐತಿ ಗೊತ್ತೇನ್ರಿ? ಅವ್ರು ಇನ್ನೂ ಹಳದಾಗ ಬಿದ್ದಿಲ್ಲ. ನೋಡ್ರಿ, ನೀವು ಮದುವೆ ಆದವ್ರು ಒಮ್ಮೆ ಅದನ್ನ ನೆನಪು ಮಾಡ್ಕೋತಾರೇನ್ರಿ? ಒಮ್ಮೆ ಮಾಡಿದ ತಪ್ಪನ್ನ ಹೊಳ್ಳಿ ನೆನಪು ಮಾಡ್ಕೊಳಂಗಿಲ್ಲ. ಬರಗಾಲ ಬಂದ್ರೆ ಮದುವೆ ಬಿಟ್ಟಿ ಅಯ್ಯಪ್ಪ ನೀನು. ಹಾ, ವೈಫ್ WIFE. ಹಂಗಂದ್ರ without information fight every time ಅಂತ್ರಿ. ಯಾಕೆ ಹೊಡೆದಾಡಕತ್ತೇವ್ ಮಾಹಿತಿನ ಕೊಡಂಗಿಲ್ರಿ ಹೆಣ್ಮಕ್ಳ. ನಾವ್ ಹೇಳ್ತೇವೆ, ನೋಡ ಬಾಜು ಮನೆ ಬರ್ತಡೇ ಐತಿ ಹೋಗ. ಹೇ, ಬರ್ತಡೇ ಹೋಗೈತಿ, ಸೀರೆ ತಂದು ಕೊಟ್ಟೇನ, ಮುಗಿ ಸತ್ತವ ಅಲ್ಲಿಗೆ. ಹಿಂಗ ಹೊಡೆದಾಡಿ ಹೊಡೆದಾಡಿ ಬರೀ ಬಾಂಡೆ ನೆಗ್ಸುದ ಬಾಳೆ ಆಗೈತ್ರಿ. ಇವ್ರ ಮದ್ವ್ಯಾಗ ಒಂದ್ ಜೊತೆ ಬಾಂಡೆ ತಂದಿರ್ತಾರೆ ಅಣ್ಣ. ನಾವು ವರ್ಷಕ್ಕೆ ನಾಲ್ಕು ನಾಲ್ಕು ಜೊತೆ ಹೊಸ ಬಾಂಡೆ ತಗೊಳ್ಳೋ ಬಾಳೆ ಬಂದತ್ ನಮ್ಗೆ. ಹೌದಲ್ರಿ? ಹೌದಲ್ರಿ? ನಿಮ್ಗೇನ್ ಗೊತ್ತು ಹೌದಂತ ಹೇಳ್ತೀರಿ? ಓ, ನಿಮ್ಮ ಅಪ್ಪ ಅವನ್ ನೋಡಿದ್ರೇನ? ಅಲ್ಲಿ ಹಿಂದ ಅವ್ವ ಕುಂತಾರ, ಆಮೇಲೆ ನೋಡಂತೆ. ಹಾ, ನಮ್ಮ ಆಗಲೇ ಹೇಳ್ದಂಗ ಭಾರಿ ಅದ್ಭುತವಾದ ಹಾಡುಗಳನ್ನ ಹಾಡಿದ್ರು. ನಮ್ಮ ಹುಡುಗರು ಭಾರಿ ಚಂದ ಸಿಂಗರ್ಸ್ ಅದಾರೆ. ನಿಮ್ಮ ಊರಲ್ಲಿ ದೊಡ್ಡ ದೊಡ್ಡ ಟ್ಯಾಲೆಂಟ್ಗಳು ನಿಮ್ಗೆ ಗೊತ್ತಾ ಇರಂಗಿಲ್ಲ. ನೋಡ್ರಿ ಬೇಕಾರೆ. ನಾ ಡ್ರೈವರ, ನೀ ನನ್ನ ಲವ್ವರ, ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ.
ಗಿಚ್ಚ ಗಿಲಿ ಗಿಲಿ ಲೈಫ ಹತ್ತಿ ಬರ್ತಿದ್ದೆಲ್ಲ ಹುಡುಗಿ. ಆಹಾಹಾ, ಏನ್ ಅದ್ಭುತ ಸಿಂಗರ್ ಅದಾರ್ರಿ. ಹೊತ್ತಾದ ಮ್ಯಾಲ ಮುತ್ತ ಕೊಡಲೇನ. ಆಹಾ, ನೋಡ್ರಿ ಏನ್ ಸಿಂಗರ್ ಅದಾರ. ಪ್ರೀತಿಯ ಪಾರಿವಾಳ ಮನಸ್ಸಿಗೆ ತಳಮಳ. ಆಹಾ, ಏನ್ ಅದ್ಭುತ ಸಿಂಗರ್. ಈಗ ನೋಡ್ರಿ, ಸರ್ವ ಮಂಗಳ ಮಾಂಗಲ್ಯ. ಎಲ್ಲೋ ಒಂದೆರಡು ಕ್ಯಾಂಡಿಡೇಟ್ ಅಂದೂರಿ, ಅದನ್ನ ಬಿಟ್ರೆ ಉಳ್ದಿದ್ ಏನ್ ಹೇಳಕತ್ತಾನ ಒನ್ಸ್ ಮೋರ್ ಏನ್ ಇಲ್ಲ ಇಲ್ರಿ. ನೋಡ್ರಿ, ಎಲ್ಲ ಹಾಡು ನೆನಪಿದಾವಲ್ಲ. ಇದ್ರ ನಾಲ್ಕನೇದ ಯಾರಿದ್ರಿ? ನಾಲ್ಕನೇದ ಯಾರಿದ್ರಿ? ಕನ್ನಡದಾಗ ಮೂರನೇ ಪಾಠ ಯಾವ್ದೈತಿ? ಏ, ಅಂತ ಕೆಟ್ಟದ್ದು ಒಟ್ಟ ಕೇಳಬಾರ್ದು, ಒಳ್ಳೆ ಒಟ್ಟ ಕೇಳ್ಬೇಕು, ಹೌದಲ್ರಿ? ನೋಡ್ರಿ, ಇಂಥ ಹಾಡುಗಳು ಬಂದ ಸ್ನೇಹಿತರೆ, ಈ ಹಾಡುಗಳನ್ನ ಕೇಳೋದು ತಪ್ಪಲ್ಲ, ಆದ್ರೆ ಇದರಿಂದ ಆಗುವಂತ ಪ್ರಾಬ್ಲಮ್ಗಳನ್ನ ಹೇಳ್ತೇನೆ ನಿಮಗ. ನನಗ ಆದಂತ ಪ್ರಾಬ್ಲಮ್ಗಳು ಹೇಳ್ತೇನ್ರಿ. ಮೊನ್ನೆ ನಾನು ನನ್ನ ಗೆಳೆಯನ ಮದುವೆಗೆ ಹೋಗೇನ್ರಿ. ಅವ ಅಲ್ಲಿ ತಾಳಿ ಕಟ್ಟಕತ್ತನ, ಹೊರಗೆ ಹಾಡು ಹಚ್ಚಾರ, ಬಿಟ್ಟು ಬೋಡೆ ಬಿಟ್ಟು ಬೋಡೆ ನನ್ನ ಸಂಗಡ. ಅಂದ್ರೆ ಈಗ ಓಡಿ ಹೋಗಂತ ಮಾಹಿತಿ ಕೊಡಕತ್ತಾರ ಹೆಂಗ್ರು? ಅವ ಹೋಗಿ ಅಪ್ಪ ಅವನ ಕಾಲಿಗೆ ನಮಸ್ಕಾರ ಮಾಡಕತ್ತನ್ರಿ. ಈ ಕಡೆ ಹಾಡ, ಅಮ್ಮ ಲೂಸ ಅಪ್ಪ ಲೂಸ, ಆ ಕಡೆ ಸರಿ ಈ ಕಡೆ ಸರಿ ಸರಿ. ಇವೆಲ್ಲ ಹಾಡುಗಳು ಎಂತ ಹಾಡುಗಳು ಬಂದಾವ್ರಿ. ನಮ್ಮ ಸಂಸ್ಕೃತಿ ಇದೆಲ್ಲ ಸ್ನೇಹಿತರೆ. ನಮ್ಮ ಹಳ್ಳಿ ಒಳಗಡೆ ಎಂತ ಚಂದ ಸೋಬಾನಿ ಪದಗಳದಾವ. ಇಲ್ಲಿ ನಮ್ಮ ಅವುಗಳು ಕುಂತಾರಿ, ಕೇಳ್ರಿ ಅವ್ರನ್ನ. ಎಂತ ಚಂದ ಮದ್ವೆಯಾಗ ಒಂದ್ ಸೋಬಾನಿ ಪದ, ದೊಡ್ಡ ಕಾರ್ಯದಾಗ ಒಂದ್ ಸೋಬಾನಿ ಪದ, ಎಂತ ಸೀರೆ ಕಾರ್ಯದಾಗ ಒಂದ್ ದೊಡ್ಡ ಒಳ್ಳೊಳ್ಳೆ ಸೋಬಾನಿ ಪದಗಳು ಎಂತ ಚಂದ ಇದ್ದು ರೀ. ಒಂದ ಎಳಿ ಮ್ಯಾಲ ಮೂರ ಮುತ್ತಿನ ಗಿಣಿಯ ಮುತ್ತೈದೆಯರೆಲ್ಲ ಸೇರಿ ಸುಮ್ಮನೆ ಕುಂತೀರಲ್ಲ ಇವ. ಹ್ಞೂ ಸೋ ಎನ್ನೀರೇ ಸೋಬಾನ ಬನ್ನೀರೇ ಎಲ್ಲವ್ವ ನೀ ಬಾರ ಕಲ್ಲವ್ವ ನೀ ಬಾರ. ಇವಾಗ ಇವೆಲ್ಲ ಹೋಗೇ ಬಿಟ್ಟಾವ್ರಿ. ಬೆಳತನಕ ಡಿಜೆ ಬಡ್ದಿದ್ದ, ಡಿಜೆ ಬಡ್ದಿದ್ದ, ಅದು ಡಿಜೆ ಹಾಡು ಕಿವಿ ಕಾಲ್ಮರ್ಲೆ ಹೊಡೆದಂಗ ಇರ್ತಾವ. ಇವೆಲ್ಲ ನೋಡಿ ಎಂತ ಒಳ್ಳೆ ಸಂಪ್ರದಾಯ. ಗಂಡನ ಹೆಸರು ಒಡಪು ಕಟ್ಟಿ ಹೇಳುವಂತ ಅದ್ಭುತವಾದಂತ ಸಂಪ್ರದಾಯ ನಮ್ಮಲ್ಲಿ ಇತ್ತು. ಅವುಗಳಿಗೆಲ್ಲ ಗೊತ್ತೈತಿ. ಯಾವ್ದಾರ ಶುಭ ಕಾರ್ಯ ಇತ್ತಂತಂದ್ರ ಅಲ್ಲಿ ಹೋಗಂತ ಎಂತ ಚಂದ ಹೇಳ್ತಿದ್ರಿ. ಮುತ್ತಿನ ರಥ ತಂದ ನೋಡ್ರಿ, ಮುತ್ತಿನ ರಥ ತಂದ ಮೂರ್ ಮುತ್ತು ಕೊಟ್ಟು ಕರ್ಕೊಂಡು ಹೋದ ಗಂಡನ ಹೆಸರು ಗಂಗಾಧರ ಅಂತ ಹೇಳಕ್ ನಂಗೆ ನಾಚಿಕೆ ಆಕೈತಿ. ನೋಡ್ರಿ, ಗಂಡನ ಹೆಸರು ಹೇಳ್ದಂಗೂ ಆಗಿರ್ಬೇಕು, ನಾಚ್ಕೊಂಡಂಗೂ ಆಗಿರ್ಬೇಕು. ಮುತ್ತಿನ ರಥ ತಂದ ಮೂರ್ ಮುತ್ತು ಕೊಟ್ಟು ಕರ್ಕೊಂಡು ಹೋದ ಗಂಡನ ಹೆಸರು ಗಂಗಾಧರ ಅಂತ ಹೇಳಕ್ ನಂಗೆ ನಾಚಿಕೆ ಬರ್ತೈತೆ. ಈಗೂ ಒಡಪು ಹೇಳ್ತಾರ್ರಿ, ಅದ್ರ ಬದಲಾಗ್ಬಿಟ್ಟೈತಿ. ಕಾಚಲಿಗೆ ಇವ್ರು ಸಣ್ಣ ಬಿಡಂಗಿಲ್ಲ ನನ್ನ. ಈ ಹಾಡು ಎಲ್ಲರಿಗೂ ಇಷ್ಟ ಐತಿ, ನನಗೆ ಇಷ್ಟ ಇಲ್ಲ. ನಾ ಇದ್ರ ಮೇಲೆ ಕಂಪ್ಲೇಂಟ್ ಕೊಡ ಹೋದ. ಇದ್ರಾಗ ಟಿನಿಂಗ್ ಮಿನಿಂಗ್ ಟಿಶ್ಯ ಅಂತ ಬಂದ್ ಹೋತು. ನನ್ನ ಹೆಸರು ಬಸವರಾಜ್ ರೀ. ನನ್ನ ಹೆಂಡತಿ ನನ್ನ ಹೆಸರು ಹೆಂಗ್ ಹೇಳ್ತಾ ಗೊತ್ತೇನ್ರಿ? ಟಿನಿಂಗ್ ಮಿನಿಂಗ್ ಟಿಶ್ಯ, ನನ್ನ ಗಂಡನ ಹೆಸರು ಬಶ್ಯ. ಸಾಕು ನಾನು ಅಲ್ಲಿಗೆ. ಅದು ಇದು ಬಿಡ್ತಾಳ, ಬೆಕ್ಕು ಬಂತು ಹುಷ್ಯ, ನನ್ನ ಗಂಡನ ಹೆಸರು ಬಶ್ಯ. ಅಯ್ಯೋ ಒಡಪರ ಒಡಪ ಅಯ್ಯೋ. ಅದು ಇದು ಬಿಡ್ತಾರ್ರಿ. ಆ ಕಪಾಟ ಈ ಕಪಾಟ, ಆ ಕಪಾಟ ಈ ಕಪಾಟ, ನನ್ನ ಗಂಡನ ತಲೆ ಫುಲ್ ಸಪಾಟ. ಅಂದ್ರೆ ಟಕಳೆ. ಇವು ಏನ್ ಅನ್ನೋದು ಅರ್ಥ ಆಗೋಲ್ರಿ ನನಗೆ. ಅದು ಇದು ಬಿಡ್ತಾರ್ರಿ. ನಮ್ಮ ಗದಗ ಕಡೆ ಹೋಗ್ಬೇಕು ನೀವು. ಗದಗಚ್ಚಿ ಕಡೆ ಡೊಂಬಳ, ಗದಗಿಚ್ಚಿ ಕಡೆ ಹೊಂಬಳ, ಗದಗಚ್ಚಿ ಕಡೆ ಡಂಬಳ, ಗದಗಿಚ್ಚಿ ಕಡೆ ಹೊಂಬಳ, ನನ್ನ ಹೆಂಡತಿ ಮೂನ್ಯಾಗ ಕಾಯ. ಯವ್ವ, ಅನುಭವ ಹತ್ರ ಬಾಳ ನಿಮ್ಮ ಊರಾಗ. ನೋಡ್ರಿ ವಾ ಯವ್ವ, ನೋಡ್ಕೋರಿ, ಮುಖ ನೋಡ್ಕೋರಿ, ನಾ ಅಂದಿಲ್ಲ ಸುಮ್ಮಳ ಅಂತ ಹೇಳಿ. ಅವ್ರ ಅಂದಾರು ಮನೆಗೆ ಹೋಗಿ, "ಏ, ಎಲ್ಲ ಸಂಬಳ ಬಾ, ಅಲ್ಲೇ ಸಂಬಳ ಬಿಡಬಾರ್ರಿ ಒಟ್ಟ." ಅದು ಇದು ಬಿಡ್ರಿ. ಮೊನ್ನೆ ನಮ್ಮ ಮನ್ಯಾಗ ಒಂದು ಅನಾಹುತ ಆಗ್ಬಿಟ್ಟೈತ್ರಿ. ನಮ್ಮ ಊರಾಗ ಒಂದು ಹೋಗ್ಬೇಕು, ಒಂದು ಹುಡುಗಿ ದೊಡ್ಡಾಗಿತ್ತು. ಎಬ್ಸು ಕಾರ್ಯಕ್ಕೆ ನಮ್ಮ ಅಪ್ಪ ನಮ್ಮವ್ವ ಹೋಗ್ಬೇಕಾಗಿತ್ತು. ರಾತ್ರಿ ಎಲ್ಲ ಫುಲ್ ಜಗಳಾಡ್ರಿ ನಮ್ಮ ಅಪ್ಪ ನಮ್ಮವ್ವ. ಬೆಳಿಗ್ಗೆ ಎದ್ದು ನಮ್ಮವ್ವ ಬಾಗಲಾಗ ರಂಗೋಲಿ ಹಾಕಕ್ ಹೋಗ್ಬಿಟ್ಟಾಳ. ಎರಡು ಮುದೋಳ್ ನಾಯಿ ಬಂದ್ ನಿಂತು ಬಿಟ್ಟಾವ್ರಿ ಆಕಿ ಮುಂದೆ. ನೋಡಿ ಹಚ್ಚ ಅನ್ಬೇಕ ಬ್ಯಾಡ್ರಿ? ಏನ್ ಅನ್ಬೇಕ ನೀವು ಒಳಗ್ ನಮ್ಮ ಅಪ್ಪಗ ರೀ, ಯಾರೋ ನಿಮ್ ಸಂಬಂಧಿಕರು ಬಂದಾರ ಬರ್ರಿ ಅಂದ್ಬಿಟ್ಟ. ನಮ್ಮಪ್ಪ ಅವ್ನು ಬೆಳಿಗ್ಗೆ ಯಾರು ಬಂದ್ರು ಯಪ್ಪ ಅಂತ ಹೋಗಿ ನೋಡ್ತಾನ ಮುದೋಳ್ ನಾಯಿ. ನಮ್ಮಪ್ಪ ಮಾತ್ನ ಬಾಳ ಶಾಣೆ ರೀ. ಅಯ್ಯ ಅತ್ತಿ ಮಾವ ಈಗ ಬಂದಿರಿ, ಮಗಳು ಕರ್ಕೊಂಡು ಹೋಗಿರಿ, ಹೋಗ್ರಿ ಅಂದ್ಬಿಟ್ಟ. ನಮ್ಮವ್ವ ನಮ್ಮ ಅಪ್ಪಗ ನಾಯಿನ ಸಂಬಂಧಿಕರು ಮಾಡಕ್ ಹೋಗಿ ಅಪ್ಪ ಅವ್ವನ್ ಮಾಡ್ಕೊಂಡ್ರಿ. ಇದೇ ಜಗಳದಾಗ ಎರಡು ಜಗಳ ಆಡ್ಕಾರ ಅಲ್ಲಿ ಕರೆಕ್ ಹೋಗ್ಯಾವು. ಹೋಗಿ ಇನ್ನೇನ್ ನಮ್ಮವ್ವ ಆರತಿ ಮಾಡಿ ಕೆಳಗಿಡ್ಬೇಕು. ಈ ಅಜ್ಜಿಗಳು ಇರ್ತಾರ್ರಿ, ಅಮ್ಮಗಳು, ಅವ್ರ ಸಡ್ಲ ಬಿಡಂಗೇ ಇಲ್ರಿ. ಪಟ್ಟನ ಮನಿ ತಕೊಂಡ್ರ, ಅಯ್ಯ ಸಂಗವ್ವ, ಆರತಿ ಹಂಗ ಹಿಡಿತೀಯನ? ಗಂಡನ ಹೆಸರು ಒಡಕ ಹೇಳ, ಬುಬ್ನಿ ಹೊಳ ಬುಬ್ನಿ ಅಂತ. ನಮ್ಮವ್ವ ಬ್ಯಾಡ ಬೇ, ನಾನು ನನ್ನ ಗಂಡ ಜಗಳಾಡೇವಿ ಯಾಕ? ಅಯ್ಯ ಹೇಳಾಕ ಬೇಕ, ಇಲ್ಲ ಅಂದ್ರೆ ಬಿಡಂಗಿಲ್ಲ. ಹಾ ಪಿಂಗ್ ಪಿರ್ರ. ನಮ್ಮ ಅವ್ವಗೂ ತಲೆ ಕೆಟ್ಟಿತ್ರಿ. ಹೌದಾ? ಆಯ್ತು ತಗೋ ಹೇಳ್ತೇನ್ರಿ. ಎಷ್ಟ್ ಚಂದ ಹೇಳಿಲ್ಲನ್ರಿ. ಅಮಾವಾಸ್ಯೆ ಕತ್ಲಿ ಹೊಲದಾಗ ಗೋಧಿ ಬಿತ್ಲಿ, ಅಮಾವಾಸ್ಯೆ ಕತ್ಲಿ ಹೊಲದಾಗ ಗೋಧಿ ಬಿತ್ಲಿ, ನನ್ನ ಗಂಡನ ಹೆಸರು ಯಾರು ಕೇಳ್ಯಾರ ನೋಡ, ಇನ್ನು 3 ದಿನದಾಗ ಅವ್ರ ಹೆಣ ಎತ್ಲಿ ಅಂದಿದ್ದ ತಡ ರೀ. ಮುದುಕಿ ಮನಿ ಮುಂದೆ 3 ದಿನಕ್ಕೆ ಜಡ್ಡು ನಕ್ಕು ಜಡ್ಡು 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 ನಕ್ಕು ಜಡ್ಡು. ಏ, ನೀವು ಸದ್ಯಕ್ಕನ ಜಡ್ಡು ನಕ್ಕ ಚಲೋನ ಮಾಡ್ತೀರಪ್ಪ. ಸ್ನೇಹಿತರೆ, ಹಾಸ್ಯ ಹಿಂಗ ನಾವೆಲ್ಲಿ ಕನ್ಕೋತೀವೋ ಅಲ್ಲಿ ಅದ್ಭುತವಾದಂತ ಹಾಸ್ಯ ಇರ್ತೈತಿ. ನಗುವಂತ ಮನಸ್ಸು ನಮ್ಮದು ಇರಬೇಕು ಅಂತ ಹೇಳ್ತಾ ಅದ್ಭುತವಾದಂತ ಕಾರ್ಯಕ್ರಮ, ಒಂದು ಒಳ್ಳೆ ವೇದಿಕೆಯನ್ನು ಕೊಟ್ಟಿ.